ನಮಸ್ತೆ. ಇವತ್ತು ಮನೇಲಿ ಅಡ್ಗೆ ಕೆಲಸ ಎಲ್ಲ ಮುಗಿಸಿ ಆದ್ಮೇಲೆ ಈ ಟಿವಿ ಯೂನಿಟ್ ಹತ್ರ ಕೆಲವೊಂದು ಏನ್ ಶೋ ಪೀಸಸ್ ಇಟ್ಟಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕಿತ್ತು. ಹಾಗೆ ಗ್ರೋಸರೀಸ್ ತಗೊಂಡ್ ಬಂದ್ 2 ದಿನ ಆಗಿತ್ತು. ಸರಿ, ಇವತ್ತು ಅದನ್ನು ಎಲ್ಲ ರೀಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಅನ್ಬಿಟ್ಟು ಮಾಡ್ಕೊಂತಾ ಇದ್ದೆ. ಇನ್ನ ಹಾಗೆ ಮಧ್ಯಾಹ್ನ ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಇವನ್ ಮನೇಲಿದ್ರುನು ಅಷ್ಟೇನೆ, ಕೆಲ್ಸಗಳೇನಾದ್ರೂ ಇದೆ ಅಂತಂದ್ರೆ ನನ್ಗೆ ಅದೆಲ್ಲ ಮುಗಿಯೋವರ್ಗುನು ಟಿಫನ್ ಮಾಡ್ಬೇಕು, ಊಟ ಮಾಡ್ಬೇಕು ಅಂತ ಅನ್ಸೋದೇ ಇಲ್ಲ. ಫಸ್ಟ್ ಎಲ್ಲ ಕೆಲ್ಸ ಮಾಡ್ಬಿಡೋಣಪ್ಪ, ಆಮೇಲೆ ಬೇಕಾದ್ರೆ ಟಿಫನ್ ಮಾಡೋಣ ಅಂತ ಹೇಳಿ ಅನ್ಸುತ್ತೆ. ಸುಮಾರ್ ಸತಿ ಅನ್ಕೋತೀನಿ ಇದು ತಪ್ಪು, ಟೈಮ್ ಕರೆಕ್ಟ್ ಆಗಿ ನಾವು ಟಿಫನ್ ಊಟ ಮಾಡ್ಬೇಕು ಅಂತ ಹೇಳಿ. ಬಟ್ ಈ ಕೆಲ್ಸದ ಮಾಡೋ ಒಂದು ಇದ್ರಲ್ಲಿ ಅದ್ರ ಕಡೆ ಗಮನ ಬರೋದಿಲ್ಲ. ಈ ತರ ನಾನು ತುಂಬಾ ಸತಿ ಮಾಡ್ಬಿಟ್ಟಿದೀನಿ. ಅದರಿಂದ ನನ್ಗೆ ಗ್ಯಾಸ್ಟ್ರಿಕ್, ಎದೆ ಉರಿ, ಅಸಿಡಿಟಿ, ಅಜೀರ್ಣತೆ ಈ ರೀತಿ ಎಲ್ಲ ಆಗ್ತಿತ್ತು. ಬಟ್ ಇವಾಗ ನನ್ಗೆ ಆ ಪ್ರಾಬ್ಲಮ್ ಎಲ್ಲ ಏನೂ ಇಲ್ಲ. Because ನಾನು ಡಾಕ್ಟರ್ನ ಕನ್ಸಲ್ಟೇಷನ್ ಮಾಡಿ ಅಮೃತ್ ನೋನಿ ಅವರ ಗ್ಯಾಸ್ಟ್ರಿನ್ ತಗೊಂತಾ ಇದ್ದೀನಿ. ಸೊ ನಿಮ್ಗೂ ನಂತರನೇ ಏನಾದ್ರೂ ಪ್ರಾಬ್ಲಮ್ ಇದೆ ಅಂತ ಅಂದ್ರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ ಡಾಕ್ಟರ್ನ ಕನ್ಸಲ್ಟೇಷನ್ ನ ಪಡೆದು ನೀವು ಇದನ್ನ ತಗೊಳ್ಬಹುದು. ಆಮೇಲೆ ನಾನು ಟಿಫನ್ ಎಲ್ಲ ಮಾಡ್ಕೊಂಡು ಆಗ್ಲೇ ಹೇಳದ್ನಲ್ಲ, ಸ್ವಲ್ಪ ನನ್ಗೆ ಹೊರಗಡೆ ಹೋಗೋ ಕೆಲ್ಸಗಳಿತ್ತು ಅಂತ ಹೇಳಿ ಅಲ್ಲಿಗೆ ಹೋದೆ. ಇನ್ನ ಇವತ್ತಿಗೆ ನನ್ನ ವ್ಲಾಗ್ ಮುಗೀತು. Thank you for watching. See in the next vlog. Bye.